ಸ್ನೇಹಿತರೆ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತೊಂದು ನಾಗರ ಹಾವಿನ ಆಹಾರ ಕ್ರಮದ ಬಗ್ಗೆ ಒಂದಿಷ್ಟು ಮಾತುಕತೆ ನಿಮ್ಮ ಜೊತೆ. ನಮ್ಮಲ್ಲಿ ಒಂದು ನಂಬಿಕೆ ಇದೆ. ಸಾಮಾನ್ಯ ನಾನು ತುಂಬ ಕೃಷಿಕರ ಮನೆಗೆ ಹೋದಾಗ ಅಲ್ಲೊಂದು ಮಾತು ಹೇಳ್ತಾರೆ, ನಾಗರ ಹಾವು ಇರುವಲ್ಲಿ ಕೋಳಿ ಸಾಕಬಾರ್ದು ಅಂತ ಒಂದು ನಂಬಿಕೆ ಇದೆ, ಎಲ್ಲ ಕಡೆ ಪ್ರಚಲಿತ ಇದು. ಅದು ಯಾಕು ಅಂತ ನಾವು ನೋಡ್ಲಿಕ್ಕೆ ಹೋದರೆ ಅಲ್ಲಿ ತುಂಬ ಸುಲಭದ ಉತ್ತರ ನಮಗೆ ಸಿಗ್ತದೆ. ನಾಗರ ಹಾವುಗಳು ಹೆಚ್ಚಾಗಿ ಸುಲಭದ ಆಹಾರವನ್ನು ಅಥವಾ ಸುಲಭದ ಬೇಟೆಯನ್ನು ಇಷ್ಟಪಡ್ತವೆ. ತುಂಬ ಶ್ರಮಪಟ್ಟು ಬೇಟೆಯಾಡುವಂಥದ್ದನ್ನು ಆದಷ್ಟು ತ್ಯಜಿಸ್ತವೆ ಅವುಗಳು. ಶತ್ರುಗಳ ಜೀವಿಗಳ ಜೊತೆ ಮುಖಾಮುಖಿಯಾಗೋದು, ಅವುಗಳ ಬೆನ್ನಟ್ಟೋದು, ಅವುಗಳ ಆಹಾರದ ಜೀವಿಗೆ ಬೆನ್ನಟ್ಟ ಸಂದರ್ಭ ಬೇರೆ ಜೀವಿಗಳಿಗೆ ಮುಖಾಮುಖಿಯಾಗಿ ಹಾನಿ ಸಂಭವಿಸೋದು, ಹಾಗೆಲ್ಲ ಇರೋದ್ರಿಂದ ಆದಷ್ಟು ತಾವು ವಾಸ ಮಾಡುವಂಥ ಸುತ್ತಮುತ್ತದಲ್ಲಿ ಸರಳವಾಗಿ ಸುಲಭವಾಗಿ ಸಿಗುವಂಥ ಆಹಾರವನ್ನು ಅವುಗಳು ಬೇಟೆಯಾಡಲಿಕ್ಕೆ ಇಷ್ಟಪಡ್ತವೆ. ಇಂಥ ಸಂದರ್ಭದಲ್ಲಿ ನಾಗರ ಹಾವುಗಳು, ತುಂಬ ಬೆಳೆದ ನಾಗರ ಹಾವುಗಳು ಅಂದರೆ ವಯಸ್ಕ ನಾಗರ ಹಾವುಗಳು ಮತ್ತು ಮುದಿ ನಾಗರ ಹಾವುಗಳು ಹೆಚ್ಚಾಗಿ ಕೋಳಿ ಮೊಟ್ಟೆಗಳನ್ನು, ಕೋಳಿಗಳನ್ನು ತಿನ್ನೋದನ್ನು ತುಂಬ ಕಡೆ ನೀವು ಗಮನಿಸಿರ್ಬೋದು. ಒಂದು ಕಡೆ ಕೋಳಿ ಇದೆ, ಕೋಳಿ ಮೊಟ್ಟೆಗಳಿವೆ ಅಂತ ಒಂದು ನಾಗರಹಾವಿಗೆ ಗೊತ್ತಾದರೆ ಮತ್ತೆ ಅದು ಅಲ್ಲಿಯೇ ವಾಸ ಮಾಡ್ತದೆ. ಬಹಳ ಹೊಂಚು ಹಾಕಿ ಒಳಗೆ ಬರ್ತದೆ, ಅಲ್ಲಿ ಗೂಡಿನೊಳಗೆ ಹೋಗ್ತದೆ, ಗೂಡಿನಲ್ಲಿರುವಂಥ ಮೊಟ್ಟೆಗಳನ್ನೆಲ್ಲ ತಿನ್ನುತ್ತೆ. ಒಂದು ದೊಡ್ಡ ನಾಗರಹಾವು ಹತ್ತು ಹದಿನೈದು ಮೊಟ್ಟೆಗಳನ್ನು ಒಮ್ಮೆಲೆ ನುಂಗಬಹುದು. ತುಂಬ ಕಡೆ ಏನಾಗ್ತದೆ ಅಂದರೆ ಸಣ್ಣ ತೂತಿರ್ತದೆ ಗೂಡಿಗೆ, ಕೋಳಿ ಗೂಡಿಗೆ. ಆ ನಾಗರಹಾವಿನ ತಲೆ ಮಾತ್ರ ಒಳಗೆ ಹೋಗುವಷ್ಟು ಸಣ್ಣ ತೂತಿರ್ತದೆ, ಆದರೂ ಅದರೊಳಗೆ ಹೋಗ್ತದೆ, ಮೊಟ್ಟೆಗಳನ್ನು ನುಂಗುತ್ತೆ. ಆ ನಂತರ ಅವುಗಳಿಗೆ ಮೊಟ್ಟೆ ಹೊಟ್ಟೆಯಲ್ಲಿರೋದನ್ನು ಹೊರಗೆ ಬರ್ಲಿಕ್ಕೆ ಆಗೋದಿಲ್ಲ, ಆವಾಗ ಸಿಕ್ಕಿಬೀಳ್ತವೆ. ನಮ್ಮನ್ನು ಹಾವಿಡಿಯೋದನ್ನು ಕರೀತಾರೆ, ನಾವು ಹಿಡಿತೀವಿ, ಅವುಗಳನ್ನು ದೂರ ಬಿಡಬೇಕಂತೇಳಿ. ಈ ಸಂದರ್ಭ ಬಹಳ ಜಾಗ್ರತೆಯಾಗಿ ನಾವು ಅದನ್ನು ಹ್ಯಾಂಡಲ್ ಮಾಡಬೇಕಾಗ್ತದೆ ಹಾವನ್ನು. ಇಲ್ಲದಿದ್ರೆ ಏನು ಮಾಡ್ತಾವಂದರೆ, ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ, ನಾವು ಸ್ವಲ್ಪ ಏನೋ ವ್ಯತ್ಯಾಸ ಆದರೂ ಆಯಿತು, ಅಥವಾ ನಾವು ಹೋಗೋದಕ್ಕಿಂತ ಮೊದಲು ಆ ಮನೆಯವರೇ ಅದಕ್ಕೆ ಹೆದರಿಸಿದ್ರು ಅಂತ ಹಾಗೆಲ್ಲ ಆದ ಸಂದರ್ಭ ಅವುಗಳು ತಮ್ಮ ಹೊಟ್ಟೆಯಲ್ಲಿರುವಂಥ ಆಹಾರವನ್ನು ಅಷ್ಟೇ ಬೇಗ ವಾಂತಿಯ ಮೂಲಕ ಹೊರಗಾಕ್ಬಿಡ್ತವೆ. ಇದಕ್ಕೆ ಕಾರಣ ಏನು ಅಂದರೆ, ಅವುಗಳಿಗೆ ಓಡಲಿಕ್ಕೆ ಅಂದರೆ ವೇಗವಾಗಿ ಹರಿದುಕೊಂಡು ಹೋಗಲಿಕ್ಕೆ ಅವುಗಳ ಹೊಟ್ಟೆಯ ಅಡಿಭಾಗದ ಹುರುಪೆಗಳು ಸಮಸ್ಯೆ ನೋಡ್ತವೆ. ಕಾಲುಗಳ ಥರ ಇರುವಂಥ ಹುರುಪೆಯ ಹುರುಪೆಗಳು ತಡೆ ಒಡ್ತವೆ. ಹಾಗಾಗಿ ಅವುಗಳ ಹೊಟ್ಟೆಯಲ್ಲಿರುವಂಥದ್ದನ್ನೆಲ್ಲ ವಾಂತಿ ಮಾಡಿ ಪಲಾಯನ ಮಾಡಲಿಕ್ಕೆ ನೋಡ್ತವೆ. ಅದೊಂದು ವಿಡಿಯೋ ನೀವು ನೋಡ್ತಾ ಇದ್ದೀರಿ. ಇನ್ನು ಇನ್ನೊಂದು ನಂಬಿಕೆ ಇದೆ, ಆ ನಾಗರಾವು ಗೂಡಿನೊಳಗೆ ಹೋದರೆ ಅಲ್ಲಿ ಉಸಿರು ಬಿಟ್ಟು ಜೋರಾಗಿ ಬುಸ್ಗುಟ್ಟಿ ಉಸಿರು ಬಿಟ್ಟು ಕೋಳಿಗಳನ್ನು ಸಾಯಿಸ್ತದೆ ಅಂತ ಒಂದು ನಂಬಿಕೆ ಜನರಲ್ಲಿ, ತಪ್ಪು ನಂಬಿಕೆ ಇದೆ. ಇದು ಕೂಡ ಏನು ನಡೆಯುತ್ತೆ ಅಂದರೆ, ಒಂದು ಗೂಡಿನೊಳಗೆ ಕೋಳಿ ಮರಿ ಇದೆ, ಮೊಟ್ಟೆ ಇದೆ ಅಂತ ಹೇಳಿದ್ರೆ ನಾಗರ ಒಳಗೆ ಹೋಗುತ್ತೆ, ಒಳಗೆ ಹೋಗಿ ಮೊಟ್ಟೆಯನ್ನು ಮಾತ್ರ ತಿನ್ಲಿಕ್ಕೆ ಪ್ರಯತ್ನ ಮಾಡುತ್ತೆ, ಅಥವಾ ಒಂದು ಕೋಳಿ ಮರಿಯನ್ನು ಹಿಡಿದು ಅದನ್ನೇ ತಿನ್ನಲಿಕ್ಕೆ ಪ್ರಯತ್ನ ಮಾಡುತ್ತೆ. ಆದರೆ ಉಳಿದ ಕೋಳಿಗಳು ಸುಮ್ಮನಿರ್ತಾವ, ಅವುಗಳೇನು ಮಾಡ್ತವೆ, ಈ ನಾಗರಾವಿಗೆ ಕುಟುಕ್ಲಿಕ್ಕೆ ಶುರು ಮಾಡ್ತವೆ. ನಾಗರಾವಿಗೆ ನೋವಾಗುತ್ತೆ, ಕೋಪ ಬರುತ್ತೆ, ತಕ್ಷಣ ಅದು ಯಾವ್ಯಾವ ಕೋಳಿಗಳು ಕುಟುಕಿವೆ ಅವುಗಳಿಗೆಲ್ಲ ಕಚ್ಚುತ್ತೆ.
ಕಚ್ಚಿ ಜೋರಾಗಿ ಬುಸುಗುಟ್ಟುತ್ತೆ, ಕಚ್ಚುತ್ತೆ. ಈ ಪ್ರಕ್ರಿಯೆ ನಡೆದ ನಂತರ ಈ ಗೂಡಿನ ಬಾಗಿಲು ಓಪನ್ ಮಾಡುವಾಗ ಏನಾಗಿರ್ತದೆ, ನಾಲ್ಕೈದು ಕೋಳಿಗಳು ಸತ್ತಿರ್ತವೆ. ಜನ ಅದನ್ನು ತಪ್ಪಾಗಿ ತಿಳ್ಕೊಂಡಿರ್ತಾರೆ, ಅಂದರೆ ಇದು ಉಸಿರು ಬಿಟ್ಟು ಅಥವಾ ವಿಷವನ್ನು ಚಿಮ್ಮಿಸಿ ಕೋಳಿಗಳನ್ನು ಸಾಯಿಸಿದೆ ಅಂತೇಳಿ. ಇಲ್ಲ, ಈಗೊಂದು ಈ ವಿಡಿಯೋದಲ್ಲಿ ನೀವು ಒಂದೆರಡು ಮೂರು ಫೋಟೋಗಳನ್ನು ನೋಡ್ತಾ ಇದ್ದೀರಿ. ಆ ಕೋಳಿಗಳನ್ನು ನೀವು ಗಮನಿಸಿದರೆ ಒಂದೇ ತೊಡೆಯ ಭಾಗಕ್ಕೆ ಕಚ್ಚಿರ್ತದೆ ನಾಗರಾವು, ಅಥವಾ ಹೊಟ್ಟೆಗೆ ಕಚ್ಚಿರ್ತದೆ, ಅಥವಾ ಕೊರಳಿಗೆ ಕಚ್ಚಿರ್ತದೆ. ಆ ಗರಿಗಳಿರೋದ್ರಿಂದ ನಿಮ್ಗೆ ಗೊತ್ತಾಗೋದಿಲ್ಲ, ಗರಿಗಳನ್ನು ತೆಗೆದು ನೋಡಿದರೆ ಗೊತ್ತಾಗುತ್ತೆ. ಇಂಥ ಒಂದು ಘಟನೆ. ಮತ್ತು ಹೆಚ್ಚಾಗಿ ಪಕ್ಷಿಗಳನ್ನು ಸಾಕಿದಾಗ, ಈ ಲವ್ ಬರ್ಡ್ಸನ್ನು, ಗಿಳಿಗಳನ್ನು ಸಾಕಿದಾಗ ಇದು ಕೂಡ ಸುಲಭದ ಆಹಾರ. ನೇರ ಗೂಡಿನೊಳಗೆ ಬಂದರಾಯಿತು, ಆ ಪಕ್ಷಿಗಳನ್ನು ಬೇಟೆ ಆಡಿದ್ರಾಯಿತು. ಹಾಗೆಲ್ಲ ಆಹಾರ ಅನ್ವೇಷಣೆ ಮಾಡ್ತವೆ. ನಾನು ಆಗಲೇ ಹೇಳಿದಾಗೆ ಬೆಳೆದ ನಾಗರ ಹಾವುಗಳು ರಾತ್ರಿ ಸಂಚಾರ ಹೆಚ್ಚಾಗಿ ಮಾಡುವಂಥವು, ಆದಷ್ಟು ಮರೆಯಲ್ಲಿ ಬದುಕುವಂಥ ಹಾವುಗಳು, ಅವುಗಳು ಸುಲಭದ ಆಹಾರವನ್ನು ಇಷ್ಟಪಡ್ತವೆ. ಹಾಗಾಗಿ ಕೃಷಿಕರು ಗೂಡುಗಳನ್ನು, ಕೋಳಿಗಳನ್ನು ಸಾಕೋದು, ಮೊಟ್ಟೆಗಳನ್ನು ಕಾವಿಡುವಂಥ ಒಂದು ವ್ಯವಸ್ಥೆ ಇದ್ದರೆ ಸಣ್ಣ ಸಣ್ಣ ಕಣ್ಣಿನ ಮೆಶ್ಗಳನ್ನು ಹೊಡೆದು ಆ ರೀತಿಯ ವ್ಯವಸ್ಥೆಯನ್ನು ಮಾಡಿಕೊಂಡು ಕೋಳಿಯನ್ನು ಸಾಕಿದರೆ ಒಳ್ಳೆಯದು. ಇಲ್ದಿದ್ರೆ ಪದೇ ಪದೇ ಬರ್ತಾ ಇದ್ರೆ ನಾಗರ ಹಾವು ನಾವು ಸ್ವಲ್ಪ ಹೆದರಿಸಿ ಓಡಿಸ್ಬೋದು. ಏನಂದರೆ ಆ ಹಾವು ಬಂದಾಗ ಒಂದು ಉದ್ದದ ಕೋಲು ತಗೊಂಡು ಅದರ ಮೈಗೆ ಸ್ಪರ್ಶ ಮಾಡೋದು, ಮೆಲ್ಲ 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 ಸ್ಪರ್ಶ ಮಾಡಿ ಹೆದರಿಸೋದು, ಹೊರಗಟ್ಟುವ ರೀತಿಯಲ್ಲಿ, ದೂರ ಕಟ್ಟುವ ರೀತಿಯಲ್ಲಿ ಮಾಡೋದು. ಆದರೆ ನಮ್ಮಲ್ಲಿ ಜನ ಎಷ್ಟು ಹೆದರಿ ಬಿಟ್ಟಿದ್ದಾರೆ ಅಂದರೆ ನಾಗರವನ್ನು ಟಚ್ ಮಾಡಿದ್ರೂ ಸಮಸ್ಯೆ ಬರ್ಬೋದು, ದೋಷ ಬರ್ಬೋದು ಅಂತೇಳಿ ತಪ್ಪು ತಿಳ್ಕೊಂಡಿದ್ದಾರೆ. ಹಾಗಾಗಿ ಹಾವು ಹಿಡಿಯೋರನ್ನು ಕರೀತಾರೆ, ಅವರು ಹಿಡಿತಾರೆ, ಮತ್ತೆಲ್ಲೋ ದೂರ ತಗೊಂಡೋಗಿ ಬಿಡುವಂಥದ್ದು ಪ್ರಕ್ರಿಯೆ ಎಲ್ಲ ನಡೀತಾ ಇರ್ತದೆ. ಇದಕ್ಕಿಂತ ನಾವು ಆದಷ್ಟು ಸ್ಪರ್ಶ ಮಾಡಿದರೆ ಹಾವಿಗೆ ಇನ್ನೊಂದು ಜೀವಿಯ ಸ್ಪರ್ಶ ಅನ್ನೋದು ಸಾವಿನ ಭಯ ಹುಟ್ಟಿಸ್ತದೆ. ಹಾಗಾಗಿ ಅದು ಸ್ಪರ್ಶ ಮಾಡಿದ ಕೂಡಲೇ ಓಡಿ ಹೋಗ್ತದೆ. ಆದರೆ ಮತ್ತೆ ಮತ್ತೆ ಬರ್ತಾ ಇದ್ದರೆ ಅನಿವಾರ್ಯವಾಗಿ ನಿವಾರಣೆ ಇಲಾಖೆಗೆ ತಿಳಿಸ್ಬೋದು, ಅಥವಾ ಹಾವು ಹಿಡಿಯೋರನ್ನು ಕರೆದು ಅವರಿಂದ ದೂರಕ್ಕೆ ಬಿಡುವಂಥ ಅನಿವಾರ್ಯ ವ್ಯವಸ್ಥೆಯನ್ನು ಮಾಡ್ಬೋದು. ಇದು ಒಂದು ಕ್ರಮ. ಹಾಗಾಗಿ ಇದನ್ನು ಒಂದು ಗಮನಿಸಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಬೇರೆ ವಿಷಯದ ಬಗ್ಗೆ ಮಾತಾಡ್ತೇನೆ. ನಮಸ್ಕಾರ.